ನಮಸ್ಕಾರ ವೀಕ್ಷಕರೇ, ಮಯೂರ ನ್ಯೂಸ್ಗೆ ಸ್ವಾಗತ. ವಿಭಿನ್ನ ವಿಶೇಷವಾದ ವಿಸ್ತೃತ ವರದಿ ಇದು ಸುದ್ದಿಸಾರ. ನಾನು ನಿಶ್ಚಿತಾ ಕೆಂಪೇಗೌಡ. annamalai ಕರ್ನಾಟಕದಲ್ಲಿ ತೊಟ್ಟ ಖಾಕಿಯನ್ನ ಕಳಚಿಟ್ಟು ತಮಿಳುನಾಡಿನಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಅನ್ನ ಶುರು ಮಾಡಿದಂತ ಸಿಂಗಂ ಬಿಜೆಪಿ ಪಾಲಿಗೆ ಕೆಟ್ಟ ಹಾಳು ಮರುಭೂಮಿಯಾಗಿದ್ದಾಗ ತಮಿಳುನಾಡಿನಲ್ಲಿ ಬಿಜೆಪಿ ಕಟ್ಟೋದಕ್ಕೆ ಸಾಕಷ್ಟು ಒದ್ದಾಡಿದ್ರು. ಎನ್ಎಂಎನ್ ಮಕ್ಕಳು ಭಾರೀ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಯಿತು. ಆದರೆ ಚುನಾವಣಾ ಫಲಿತಾಂಶದಲ್ಲಿ ಯಾವುದು ಎಫೆಕ್ಟ್ ಆಗಿಲ್ಲ. ತಮಿಳುನಾಡಿನಲ್ಲಿ ಹೊಸ ಅಲೆ ಸೃಷ್ಟಿಸಿದ annamalai ಲೋಕಸಭಾ ಚುನಾವಣೆಯಲ್ಲಿ ಸ್ವತಃ ಸೋಲಬೇಕಾದಂತಹ ಸ್ಥಿತಿ ಕೂಡ ಬಂತು. ಈ ಲೋಕಸಭಾ ಚುನಾವಣೆಯ ನಂತರ annamalai ಅವರು ಎಲ್ಲೂ ಕೂಡ ಹೆಚ್ಚಾಗಿ ಕಾಣಿಸ್ಕೊಳ್ಳಿಲ್ಲ. ಅಷ್ಟು ಬೇಗ annamalai ಸೋತ್ಬಿಟ್ರಾ? ಅವರ ಹಠ ಮುಗಿದೋಯ್ತಾ? ಇಂತಹ ಒಂದಷ್ಟು ಗೊಂದಲ ಶುರುವಾಗಿತ್ತು ನೋಡಿ. ಆದರೆ annamalai ಅವರು ಓದಿಗಾಗಿ ಆಕ್ಸ್ಫರ್ಡ್ನಲ್ಲಿ 3 ತಿಂಗಳ ಕಾಲ ಇರಬೇಕಾಗಿತ್ತು. ಈಗ ಮತ್ತೆ annamalai ವಾಪಸ್ಸಾಗಿದ್ದಾರೆ. ವಿಶೇಷ ಅಂದ್ರೆ annamalaiಗೆ ಭರ್ಜರಿ welcome ಕೂಡ ಸಿಗುತ್ತೆ. ಮೊದಲು ವಿಜಯ್ ದಳಪತಿಯ ಹೊಸ ಪಕ್ಷದ ಬಗ್ಗೆ ಮಾತನಾಡ್ತಾ ಇದ್ದಂಥ annamalaiಗೆ ಸಿಕ್ಕಾಪಟ್ಟೆ ವ್ಯಂಗ್ಯವಾಗಿ ಟೀಕೆ ಮಾಡ್ತಾರೆ. ಆಲ್ರೆಡಿ ತಮಿಳುನಾಡಿನಲ್ಲಿ ಇರೋದು ಇವರದ್ದೇ ಸಿದ್ಧಾಂತದ ಪಕ್ಷ. ಡಿಎಂಕೆ ಹಾಗೂ ಎಐಡಿಎಂಕೆ ಎರಡೂ ಪಕ್ಷಗಳ ವಿಜಯ್ ಪಕ್ಷದ ಸಿದ್ಧಾಂತ ಒಂದೇ ಆಗಿರುತ್ತೆ. ಹೀಗಾಗಿ ಇದರಿಂದ ಬಿಜೆಪಿ ನಷ್ಟ ಏನಂದ್ರೆ ಏನೂ ಇಲ್ಲ. ಇನ್ನು ವೋಟ್ ಡಿವೈಡ್ ಆದರೆ ಅವರು ಮೂವರಲ್ಲಿ ಆಗಬೇಕು ಅನ್ನೋ ಮಾತನ್ನು ಕೂಡ ಹೇಳ್ತಾರೆ. ಅಫ್ಕೋರ್ಸ್ annamalai ಅವರ ಮಾತಿನಲ್ಲಿ ಲಾಜಿಕ್ ಇದೆ. ಆದರೆ ವೋಟ್ ಡಿವೈಡ್ ಆಗುತ್ತಾ ಅಥವಾ ಅಷ್ಟು ವೋಟ್ ಡಿವೈಡ್ ಆಗುತ್ತಾ ಹೇಳೋದಕ್ಕಾಗಲ್ಲ. ಯಾಕಂದರೆ ತಮಿಳುನಾಡಿನ ರಾಜಕೀಯಕ್ಕೂ ಹಾಗೂ ಸಿನಿಮಾಗೂ ತುಂಬ ಒಳ್ಳೆ ನಂಟಿದೆ. ಸಿನಿಮಾ ನಾಯಕನನ್ನ ತಮಿಳುನಾಡಿನಲ್ಲಿ ನಿಜ ಜೀವನದ ನಾಯಕ ಅಂತೆ ಮೆರೆಸಿದ್ದನ್ನು ಕೂಡ ಕಂಡಿದ್ದೀವಿ. ಇನ್ನು annamalai ಅವರ ಎಂಟ್ರಿ ಭರ್ಜರಿಯಾಗಿ welcome ಮಾಡಲಾಯಿತು. ಈ ದೃಶ್ಯ ನೋಡಿದರೆ ನಿಧಾನವಾಗಿ annamalai ತಮಿಳುನಾಡಿನಲ್ಲಿ ಬೇರೂರ್ತಾ ಇದ್ದಾರೆ ಅನ್ನೋದಂತೂ ಅರ್ಥ ಆಗೇ ಆಗುತ್ತೆ. ಎಸ್, ಇದಾಗಿತ್ತು ವಿಭಿನ್ನವಾದ ವಿಶೇಷವಾದಂತಹ ಸುದ್ದಿ. ಮತ್ತೆ ಮತ್ತೊಂದು ಹೊಸ ವಿಶೇಷವಾದಂತಹ ಸುದ್ದಿಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ನಮಸ್ಕಾರ.